Hi hi, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope all of you good. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಬಂದು ಸ್ಯಾಟರ್ಡೆ ಸಂಡೇ 2 ದಿನದ್ದು ವಿಡಿಯೋ ಆಗಿರುತ್ತೆ. ಅಂದರೆ ಜುಲೈ 27, 28. ಇನ್ನು ಜುಲೈ 27 ನನ್ನ ಬರ್ತಡೇ ಆಗಿರೋದ್ರಿಂದ, ಅಲ್ಲದೆ ನಾವೊಂದು 2 ತಿಂಗಳಿಂದನೂ ಪ್ಲ್ಯಾನ್ ಮಾಡ್ತಿದ್ದೋ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ. ನಮ್ಮ ಫ್ಯಾಕ್ಟ್ರಿ ಪೂಜೆ ಎಲ್ಲ ಮುಗಿದ್ಮೇಲೆ ಹೋಗಬೇಕು ಅಂತಾನೆ ಅನ್ಕೊತಾನೆ ಇದ್ದೋ. ಬಟ್ ಯಾವ ಟೈಮೇ ಆಗ್ತಾ ಇರಲಿಲ್ಲ. ಇನ್ನು ಮಳೆ ಅಂತೂ ವಿಪರೀತ ಇದ್ದಿದ್ರಿಂದ ಹೋಗೋ ಪ್ಲ್ಯಾನ್ ಹಂಗಾಗಿ ಕ್ಯಾನ್ಸಲ್ ಆಗ್ತಾ ಇತ್ತು. ಇನ್ನು ನನಗೆ ಥರ್ಸ್ಡೇ ನೈಟ್ ನನ್ನ ಹಸ್ಬೆಂಡ್ ಹೇಳಿದ್ದು, ನಿನ್ನ ಬರ್ತಡೇ ದಿನನೇ ಹೊರಡೋಣ. ಆ್ಯಕ್ಚುಲಿ ಅದು ಪ್ಲ್ಯಾನ್ ಮಾಡಿದರು, ಒಂದು ಮಂತಿಂದ ಅಂದ್ಕೊಂಡಿದ್ರು, ಜುಲೈ ಸ್ಟಾರ್ಟ್ ಆದಾಗಿಂದನೂ ಅನ್ಕೋತಾ ಇದ್ರು ಜುಲೈ 27 ಹೋಗೋಣ ಬಿಡು ಹೋಗೋಣ ಅಂತ ಹೇಳ್ಬಿಟ್ಟು. ಬಟ್ ಮಳೆ ಇರೋದ್ರಿಂದ ಹೋಗೋದಕ್ಕೂ ಕೂಡ ಭಯ ಇರುತ್ತಲ್ಲ. ಅವ್ರು ಥರ್ಸ್ಡೇ ನೈಟ್ ಹಂಗೆ ಅಂದಮೇಲೆ ಓಕೆ ಹೊರಡೋಣ ಅಂತ ಅಂದ್ಕೊಂಡು, ಇನ್ನು ನನ್ನ ಮಕ್ಕಳನ್ನ ಸ್ಯಾಟರ್ಡೆ ಸ್ಕೂಲಿಗೆ ಕಳಿಸಿ ಅವ್ರನ್ನ ಕರ್ಕೊಬಂದು, ಅವರು ಆಫೀಸ್ಗೆ ಹೋಗಿದ್ರು, ಹಾಫ್ ಡೇ ಬರ್ತೀನಿ ಅಂತ ಹೇಳ್ಬಿಟ್ಟು. ನಾನು ಅವ್ರನ್ನ ಕರ್ಕೊಬಂದು ಅವ್ರಿಗೆ ಊಟ ಎಲ್ಲ ಮಾಡಿಸ್ಕೊಂಡೆ. ಇನ್ನು ನನ್ನ ಮಕ್ಳು ನಾನು ಬೆಳಗ್ಗೆನೇ ವಿಶ್ ಮಾಡಿ ಚಾಕ್ಲೇಟ್ ಕೊಟ್ಟಿದ್ರು. ಇನ್ನು ನಾನು ನಾನ್ ವೆಜ್ ತಿಂತಾ ಇಲ್ವಲ್ಲ, ಸೊ ವೈಭವ ಲಕ್ಷ್ಮಿ ಪೂಜೆ ಮಾಡ್ತಿರೋದ್ರಿಂದ ನನ್ನ ಕೇಕೆಲ್ಲ ಏನು ಬೇಡ, ಇನ್ನು ಎಗ್ಲೆಸ್ ಕೇಕು ಅದು ಇದು ಸುಮ್ಮನೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಮತ್ತೆ ಅಲ್ಲಿಂದ ಬರೋ ಅಷ್ಟೇ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಬೇಡ ಅಂದ್ಕೊಂಡು. ಇನ್ನು ನನ್ನ ಮಕ್ಕಳು ಒಂದು ಬಾಕ್ಸಲ್ಲಿ ರ್ಯಾಪರ್ ಥರ ಎಲ್ಲ ಮಾಡಿ ಪ್ಯಾಚ್ ಎಲ್ಲ ಹಾಕ್ಬಿಟ್ಟು ಏನೇನೋ ಮಾಡ್ಕೊಂಡು ಎಲ್ಲ ರೆಡಿ ಆಗಿದೆ ಹೊರಡೋಣ ಅಂತ ಹೇಳ್ಬಿಟ್ಟು, ನಮ್ಮ ಮನೆಯವ್ರು ಬರೋಕ್ಕೆ ಸ್ವಲ್ಪ ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಅದು ಇದು. ಇನ್ನು ನನ್ನ ಮಗಳಿಗೆ ಬರ್ತಡೇ ಸ್ಪೆಕ್ಸ್ ತಂದು ಕೊಟ್ಟಿದ್ದೆ, ಅವಳ್ದನ್ನ ಹಾಕು, ಅದು ಮಾಡು ಇದು ಮಾಡು ಹಿಂಗಿಟ್ಕೋ ಅಂತ ಎಲ್ಲ ಹೇಳ್ಕೊಂಡು ಹೋಗ್ಲಿ ಅವ್ರ ಆಸೆಗಳನ್ನೆಲ್ಲ ಯಾಕೆ ಇದು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಂದ ನಾವು ಹೊರಡೋ ಅಷ್ಟರಲ್ಲಿ ಒಂದು 2 o'clock ಆಗಿತ್ತು. ಇನ್ನು ಅಲ್ಲಲ್ಲೇ ಫಾಲ್ಸ್ಗಳು ಸಿಗುತ್ತಲ್ಲ, ಚಿಕ್ಕ ಚಿಕ್ಕ ಫಾಲ್ಸ್ಗಳು, ಅದೊಂಥರ ವೆದರ್ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಆ ಸೌಂಡ್ಸ್ ಎಲ್ಲ ಸಕ್ಕತ್ತಾಗಿರುತ್ತೆ. ನನ್ನ ಮಕ್ಳಿಗೆ ತೋರಿಸ್ಕೊಂಡು ಮತ್ತೆ ಅಲ್ಲಿ ಸ್ವಲ್ಪ ಲಾರಿಗಳೆಲ್ಲ ಜಾಸ್ತಿ ಇರೋದ್ರಿಂದ ಜಾಸ್ತಿ ಹೊತ್ತು ಇರೋದಕ್ಕೂ ಆಗಲ್ಲ, ಬರೀ ಲಾರಿ ಓಡಾಡ್ತಾ ಇರೋದೇ ಜಾಸ್ತಿ ಅಲ್ವಾ ಅಲ್ಲಿ. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡೆಲ್ಲ ತೋರಿಸ್ಬಿಟ್ಟು ಒಂದಷ್ಟು ಫೋಟೋಗಳು ವಿಡಿಯೋಗಳೆಲ್ಲ ತೊಗೊಂಡು ಮತ್ತೆ ಅಲ್ಲಿಂದ ಹೊರಟು. ಒಂದು 6:30 ಆಗಿತ್ತು, 7 ಆಗಿತ್ತು. ಒಂದು ಟೀ ಸ್ಟಾಲ್ ಹತ್ರ ಟೀ ಮತ್ತು ಚಿರುಮುರಿ ಎಲ್ಲ ತಿಂದ್ಕೊಂಡು ಮಕ್ಳಿಗೆ ಒಂದಷ್ಟು ಸ್ನ್ಯಾಕ್ಸ್ಗಳು ತೊಗೊಂಡು, ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಏನೂ ತೊಗೊಳೋದಕ್ಕೂ ಆಗಲಿಲ್ಲ. ನನಗೆ ಫ್ರೈಡೇ ಪೂಜೆ ಮಾಡಬೇಕು ಅಂತ ಅದರಲ್ಲೇ ಆಗೋಗ್ಬಿಟ್ಟಿತ್ತು. ಇನ್ನು ಸ್ಯಾಟರ್ಡೆ ನಾನು ಕಳಶ ಎಲ್ಲ ಕದಲಿಸಿ ಮತ್ತು ನಾನು ಶನಿಮಾತ್ಮ ಟೆಂಪಲ್ಗೆ ಹೋಗಿದ್ದೆ. ಮಕ್ಕಳನ್ನ ಕರ್ಕೊಬಂದು ಲಗೇಜ್ ಪ್ಯಾಕ್ ಮಾಡಿ ಇದೇ ಆಗೋಗ್ಬಿಟ್ಟಿದ್ರಿಂದ ಯಾವುದು ಸ್ನ್ಯಾಕ್ಸ್ಗಳು ತೊಗೊಳೋದಕ್ಕಾಗಲಿಲ್ಲ. ಸೊ ಅಲ್ಲೇ ಒಂದಷ್ಟು ಸ್ನ್ಯಾಕ್ಸ್ ತೊಗೊಂಡು ಮತ್ತೆ ನಾವು ಹೊರಟು. ಒಂದು 9:30 ಆಗಿತ್ತು ನಾವು ಧರ್ಮಸ್ಥಳ ರೀಚ್ ಆಗೋ ಅಷ್ಟರಲ್ಲಿ.
ಊಟ ಎಲ್ಲ ಮಾಡಿಕೊಂಡು ಮತ್ತೆ ಇನ್ನು ದರ್ಶನಕ್ಕೆ ಇವತ್ತು ಬೇಡ, ನನ್ನ ಹಸ್ಬೆಂಡ್ ಬೇರೆ ಮುಡಿ ಕೊಡಬೇಕು ಅಂತಿದ್ರಲ್ಲ, ಸೊ ಇವಾಗ ಇನ್ನೇನು ಬೇಡ, ಬೆಳಗ್ಗೆ ಫ್ರೆಶ್ ಅಪ್ ಆಗಿ ನೀಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಚೆ ಮಕ್ಕಳಿಗೆಲ್ಲ ತೋರಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅಲ್ಲೊಂದಷ್ಟೊತ್ತು ಕೂತಿದ್ದು. ಚೆನ್ನಾಗಿರುತ್ತೆ ವೆದರ್ ಅಲ್ಲೆಲ್ಲ ಇರೋದಕ್ಕೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಎಲ್ಲ ಮಾಡ್ದು ಅಲ್ಲೇನೆ ಒಂದು 10:30 ತನಕ ನಾವಲ್ಲೇ ಇದ್ದೋ. ಇನ್ನು ಮೊದಲೇ ನಾವು ರೂಮೆಲ್ಲ ಬುಕ್ ಮಾಡಿಬಿಟ್ಟು ಹೋಗಿದ್ರಿಂದ ರೂಮ್ಗೆ ಹೋದೋ. ಅಂದರೆ ನಮಗೆ ಸಾಟರ್ಡೆ ಅಷ್ಟು ಮಳೆ ಇರಲಿಲ್ಲ, ಬಟ್ ಸಂಡೇ ಮಾತ್ರ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಸ್ಯಾಟರ್ಡೆ ಅಂದ್ಕೊಂಡು ಮಳೆ ಬರ್ತಿರ್ತೇನೋ ಅಂತ, ಬಟ್ ಮಳೆ ಅಂತೂ ಇರಲಿಲ್ಲ. ನಾವು ಆರಾಮಾಗಿ ಹೋದ ಧರ್ಮಸ್ಥಳಕ್ಕೆ. ಬರಬೇಕಾದ್ರೆ ಅಂದರೆ ನಮಗೆ ಸಿಕ್ಕಾಪಟ್ಟೆ ಮಳೆ ಆಗಿದ್ದು. ಇನ್ನು ಹೋಗಿದ ತಕ್ಷಣ ನಮಗೂ ಕೂಡ ಟಯರ್ಡ್ ಆಗಿರೋದ್ರಿಂದ ಬೇಗ ಮಲ್ಕೊಂಬಿಟ್ಟು, ಇನ್ನು 4:30 ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಎದ್ಬಿಟ್ಟು ಅವರು ಮುಡಿ ಕೊಡ್ತೀವಿ, ನೀವು ಅಷ್ಟೇ ರೆಡಿ ಆಗಿಬಿಟ್ಟಿರಿ, ನಾನು ಬಂದ್ಬಿಡ್ತೀನಿ ಅಂತ ಹೇಳೋಗಿದ್ರು. ಇನ್ನು ಮಕ್ಕಳನ್ನ ಅಷ್ಟು ಬೇಗ ಎಬ್ಬಿಸಿ ಎಬ್ಬಿಸಿ ಅವರು ಪಾಪ ಸಂಡೇ ಬಂದರು ಅವ್ರು ಚೆನ್ನಾಗಿ ನಿದ್ದೆ ಮಾಡಬೇಕು. ಎಬ್ಬಿಸ್ತಾ ನನ್ನ ಮಕ್ಳಿಗೆ ಆ ನಿದ್ದೆಗೆ ಬಿಡಲ್ಲೇ ಇದ್ರು. ಇನ್ನು ಅವ್ರನ್ನ ರೆಡಿ ಮಾಡಿ ಅವ್ರು ಬರೋ ಅಷ್ಟರಲ್ಲಿ ನಾವೆಲ್ಲ ರೆಡಿ ಆಗಿದ್ದು. ಒಂದು 5:30 ಒಳಗಡೆ ರೆಡಿನೇ ಆಗಿಬಿಟ್ಟು, ಇನ್ನು ಅವ್ರು ಬಂದ್ಮೇಲೆ ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಅವರು ಕೂಡ ರೆಡಿಯಾಗಿ ನಾವೊಂದು 6ಗೆಲ್ಲ ದೇವಸ್ಥಾನದ ದರ್ಶನ ಮಾಡೋದಕ್ಕೆ ಅಂತ ಹೋದೋ. ತುಂಬ ಬೇಗನೆ ದರ್ಶನ ಕೂಡ ಆಯಿತು. ಸೊ ಒಂದು 7ಗೆಲ್ಲ ನಾವು ಆಚೆನೇ ಬಂದ್ಬಿಟ್ಟಿದ್ದು. ಒಂಥರ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪ್ಲೇಸಸ್. ಅಂದರೆ ಪ್ಲ್ಯಾನ್ ಎಲ್ಲ ಮಾಡ್ತಾನೆ ಇದ್ದು ಸಡನ್ನಾಗಿ ಹೋಗೋದಿದೆಯಲ್ಲ, ಅದು ಒಂಥರ ಖುಷಿ ಇರುತ್ತೆ. ಸೊ ಇನ್ನು ಅನ್ನಪ್ರಸಾದಕ್ಕೆ ಹೋಗೋದಕ್ಕೆ ಇನ್ನು 10:30 ಅನ್ನಪ್ರಸಾದ ಇದ್ದಿದ್ರಿಂದ ನಾವು 7 ಅಷ್ಟರಲ್ಲೇ ಆಚೆ ಬಂದಿದ್ರಿಂದ ಮತ್ತೆ ರೂಮ್ ಹತ್ರನೇ ಹೋದೋ. ಆ ಮಳೆ ಅಂದರೆ ಆಗ ಸಂಡೇ ನಾವು ರೆಡಿಯಾಗಿ ಇನ್ನೇನು ರೂಮಿಂದ ಹೊರಗಡೆ ಬರ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಮಳೆ ಅಲ್ಲಿ ಸ್ಟಾರ್ಟ್ ಆಗ್ಬಿಡ್ತು. ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೊರಟಾಗ್ಲೇ ಸಖತ್ ಮಳೆ. ನಾವು ಆ್ಯಕ್ಚುಲಿ ಒಂದು 5:45ಗೆಲ್ಲ ನಮ್ದು ಎಲ್ಲ ರೆಡಿ ಎಲ್ಲ ಆಗಿದ್ದು. ಒಂದು ಕಾಲು ಗಂಟೆ ವೆಯ್ಟ್ ಮಾಡ್ದು, ಒಂದು 15 ಮಿನಿಟ್ಸ್ ವೆಯ್ಟ್ ಮಾಡ್ತಾನೆ ಇದ್ದು, ಮಳೆ ನಿಂತ್ಕೊಂಡ್ಮೇಲೆ ಹೋಗೋಣ ಇಲ್ಲಿಂದ ಅಂತ ಅಂದ್ಬಿಟ್ಟು.
ನೋಡ್ರೆ ಅದು ಸ್ಟಾಪ್ ಆಗೋದು ಮತ್ತೆ ಫಾಸ್ಟ್ ಆಗೋದು, ಸ್ಟಾಪ್ ಆಗೋದು ಫಾಸ್ಟ್ ಆಗೋದು ಹಂಗೆ ಇತ್ತು. ಸೊ ಹಾಗೆ ನಾವು ಕಾಫಿ ಎಲ್ಲ ಕುಡ್ಬಿಟ್ಟು ಮಕ್ಕಳಿಗೆ ಬೂಸ್ಟ್ ಎಲ್ಲ ಕುಡಿಸ್ಕೊಂಡು ನಾವು ಮತ್ತೆ ರೂಮ್ಗೆ ಹೋದೋ. ಇನ್ನು ಲಗೇಜ್ ಎಲ್ಲ ತಗೊಂಡು ಒಂದೇ ಸರಿ ವಾಪಸ್ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಏನಂದರೆ ಮಳೆ ಇದು ಮತ್ತೆ ಇನ್ನು ಬರ್ತಾನೆ ಇರುತ್ತೆ ಅಂತ ಗೊತ್ತಾಗ್ಬಿಡ್ತು ನನಗಂತೂ. ಇನ್ನು ಸ್ಯಾರಿ ಹಾಕೊಂಡಿದ್ದೀನಿ, ಅದು ಆ್ಯಕ್ಚುಲಿ ವಾಷಬಲ್ ಆದರೆ ಓಕೆ. ಇನ್ನಂತೂ ಸಿಕ್ಕಾಪಟ್ಟೆ ಮಳೆ ಇದ್ದಿದ್ರಿಂದ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಗ್ಳಿಗೆ ಬೇರೆ ಪಾಪ ಅವಳ ಡ್ರೆಸ್ಸನ್ನ ಎತ್ಕೊಂಡು ಎತ್ಕೊಂಡೇ ಓಡಾಡ್ತಿದ್ಲು. ಸೊ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಹೊರಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಡ್ರೆಸ್ಸೇ ಹಾಕೊಂಡ್ಬಿಟ್ಟೆ. ನನಗೆ ಆ್ಯಕ್ಚುಲಿ ಸ್ಯಾರಿನೇ ಇರೋಣ ಅಂತ ಅಂದ್ಕೊಂಡೆ, ಬಟ್ ಮಳೆ ಅಂತ ಗೊತ್ತಾದ್ಮೇಲೆ ಸುಮ್ಮನೆ ಯಾಕೆ ರಿಸ್ಕು ಅಂತ ಹೇಳ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು ರೂಮಿಂದ ನಾವು ಲಗೇಜ್ ಎಲ್ಲ ಎತ್ಕೊಂಡು ಬರೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮತ್ತೆ ನಾವು ಅಲ್ಲೇ ಹೋಟೆಲಲ್ಲೇ ವೆಯ್ಟ್ ಮಾಡ್ಕೊಂಡು ನಿಂತಿದ್ದು, ಮಳೆ ನಿಂತ್ಕೊಂಡ್ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು. ಒಂದಷ್ಟರ ತನಕ ಏನಂದರೆ ಜೋರಾಗಿ ಸ್ಟಾರ್ಟ್ ಆಗಿಬಿಟ್ರೆ ಒಂದು 25 ಮಿನಿಟ್ಸ್ ಬರ್ತಾನೇ ಇರುತ್ತೆ ಮಳೆ, ಸ್ಟಾಪೇ ಆಗಲ್ಲ. ಇನ್ನು ಬೆಳಗ್ಗೆನೆ ಮಕ್ಕಳು ಬೇರೆ ಎದ್ದಿರ್ತಾರೆ, ಮಳೆಯಲ್ಲಿ ನೆಂದ್ಬಿಟ್ಟು ಇನ್ನು ತಲೆ ಬರಲ್ಲ ಅದು ಆಗ್ಬಿಡುತ್ತೆ ಅವರಿಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಇನ್ನು ಮಳೆ ನಿಂತ ಮೇಲೆ ನಾವು ಹೊರಟು. ಇಲ್ಲಿಂದ ಮತ್ತೆ ನಾವು ಇನ್ನು ಅಲ್ಲೇ ಇರುವಂಥ ಸೂರ್ಯ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ ಮಕ್ಕಳನ್ನ ಕರ್ಕೊಂಡು. ಸೊ ಹೊರಡುವಾಗಂತೂ ಮಳೆ, ಯಪ್ಪ ಏನು ಇಷ್ಟೊಂದು ಮಳೆ ಬರ್ತಾನೆ ಇದೆ. ಅದು ಹೆಂಗೆ ಅಂದರೆ ನೆನ್ನೆ ನಾವು ಸಾಟರ್ಡೆ ಒಂದಿಷ್ಟು ಮಳೆ ಇಲ್ಲ, ಸಂಡೇ ಮಾತ್ರ ಅಪ್ಪ ಎಷ್ಟು ಮಳೆ ಅಂದರೆ ಮಳೆ.
ಏನಿಲ್ಲ, ಎಲ್ಲಿ ಮಾಮೂಲಿನೇ.
10 ಆಗೋಯ್ತು. ಸೊ ಮತ್ತೆ ವಾಪಸ್ಸು ಅನ್ನಪ್ರಸಾದ ಧರ್ಮಸ್ಥಳದಲ್ಲಿ ನಮ್ಮ ಮನೆಯವ್ರಿಗೆ, ನಾವು ವರ್ಷ ವರ್ಷ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಒಂದೊಂದ್ಸರಿ ಧರ್ಮಸ್ಥಳದಲ್ಲಿ ಅನ್ನಪ್ರಸಾದ ಟೈಮೇ ಆಗೋಗ್ಬಿಟ್ಟಿರುತ್ತೆ. ನಾವು ಕುಕ್ಕೆಗೆ ಹೋಗ್ತೀವಿ, ಅಲ್ಲೇ ಪ್ರಸಾದ ತಿನ್ಕೊಂಬರ್ತೀವಿ. ಒಂದು ರೇರ್, ಒಂದು 3 ವರ್ಷದಲ್ಲಿ ಒಂದ್ಸರಿ ಧರ್ಮಸ್ಥಳದಲ್ಲಿ ಅನ್ನಪ್ರಸಾದ ತಿಂತೀವಿ ನಾವು. ನಮ್ಮ ಮನೇಲಿ ಈ ಸರಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಹೋದು. ಅಲ್ಲಿಂದ ಅನ್ನಪ್ರಸಾದ ತಿನ್ಕೊಂಡು ಮತ್ತೆ ನಾವು ಸೌತಡ್ಕೋಗಿ ಹೋಗೋಣ ಅಂತ ಹೇಳ್ಬಿಟ್ಟು ಸೌತಡ್ಕೋಗಿ ಹೊರಟು. ಅನ್ನಪ್ರಸಾದ ಎಲ್ಲ ತಿನ್ಕೊಂಡು ಆಚೆ ಬರ್ತಿದ್ದಾಗೇನೆ ಅವನು ರೂಮ್ ಹತ್ರ ಎಲ್ಲ ಕೊಟ್ಟಿರ್ತಾರಲ್ಲ, ನಿಯರ್ ಏನೇನು ಇರುತ್ತೆ ಪ್ಲೇಸಸ್, ದೇವಸ್ಥಾನ, ಟೆಂಪಲ್ಗಳೆಲ್ಲ. ನನ್ನ ಮಗ ಬಾಹುಬಲಿ ಸ್ಟ್ಯಾಚು ನೋಡ್ಬಿಟ್ಟು, ನಾವು ಬಾಹುಬಲಿ ಸ್ಟ್ಯಾಚು ನೋಡಬೇಕು, ನೆಕ್ಸ್ಟ್ ಬಾಹುಬಲಿ ಸ್ಟ್ಯಾಚು ನೋಡಬೇಕು ಅಂತ. ನನಗೇನಂದರೆ ಮಳೆ ಬರ್ತಾನೆ ಇರೋದ್ರಿಂದ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಸೌತಡ್ಕ ಮತ್ತು ಕುಕ್ಕೆಗೆಲ್ಲ ಹೋಗ್ಬಿಟ್ಟು ಬೇಗ ನಮ್ಮ ಮನೆಗೆ ಹೋಗ್ಬಿಡೋಣ ಅನ್ನೋಂಗಿತ್ತು. ನನ್ನ ಮಗನಿಗೆ ಏನು ಕ್ಯೂರಿಯಾಸಿಟಿ ಅಂದರೆ ಹೋಗ್ಬೇಕು ಹೋಗ್ಬೇಕು ಅಂತ. ಇನ್ನು ಅಲ್ಲಿಂದ ನೆಕ್ಸ್ಟ್ ನಾವು ಕುಕ್ಕೆಗೆ ಹೋದೋ. ಸೊ ಅಲ್ಲಿ ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಇನ್ನು ಅಲ್ಲಿಂದ ನೆಕ್ಸ್ಟ್ ನಾವು ಕುಕ್ಕೆಗೆ ಹೋದೋ. ಸೊ ಅಲ್ಲಿ ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಮಳೆ ಅಂದರೆ ಮಳೆ. ಅಪ್ಪ ಹೆಂಗೋ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಅಲ್ಲಿ ಆದಿಶೇಷ ಟೆಂಪಲ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಅಂದರೆ ಒಂದ್ಸಲಿ ಬರುತ್ತೆ ಮಳೆ, ಆಮೇಲೆ ಸ್ಟಾಪ್ ಆಗಿಬಿಡುತ್ತೆ, ಮತ್ತೆ ಸಡನ್ನಾಗಿ ಬಂದ್ಬಿಡುತ್ತೆ, ಹಂಗೆ ಬರ್ತಾನೆ ಇತ್ತು.
ಇನ್ನು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಅಲ್ಲಿ ನದಿ ಇರುತ್ತಲ್ಲ, ಅಲ್ಲೆಲ್ಲ ಕಲ್ಲಲ್ಲಿ ಮನೆ ಕಟ್ತಾ ಇರ್ತಾರಲ್ಲ, ನನ್ನ ಮಕ್ಕಳಿಗೆ ನಾವು ಕಟ್ತೀವಿ ನಾವು ಕಟ್ತೀವಿ ಅಂದ್ಕೊಂಡು ಅಲ್ಲೊಂದಷ್ಟು ತನಕ ಆಟ ಆಡ್ಕೊಂಡಿದ್ರು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು, ಮತ್ತು ಇನ್ನು ಮಳೆ ಜಾಸ್ತಿ ಆಗಿಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಹಾಗೆ ಬರ್ತಾ ಅಂದವೇ ಊಟ ಮಾಡ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು, ಇನ್ನು ನಾವು ಮನೆ ರೀಚ್ ಆಗೋದಕ್ಕೆ 2 ಅವರ್ಸ್ ಇತ್ತು. ಸೊ ಊಟ ಎಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕದಂಬ ರೆಸ್ಟೋರೆಂಟು. ನಾವು ಈ ಸೈಡ್ ಬಂದಾಗೆಲ್ಲ ಈ ರೆಸ್ಟೋರೆಂಟಲ್ಲಿ ಹೆಂಗೆ ಅಂದರೆ ಊಟ ಅಂತೂ ಸೂಪರಾಗಿರುತ್ತೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಈ ಥರ ಹೊರಗಡೆ ಎಲ್ಲ ಹೋಗ್ಬಿಟ್ಟಿರ್ತೀವಿ, ನಮಗೆ ಫುಡ್ ಅಡ್ಜಸ್ಟ್ ಆಗೋದಿಲ್ಲ. ಬೆಂಗ್ಳೂರಿಗೆ ಬಂದುಬಿಟ್ರೆ ನಮ್ಗೆ ಅಲ್ಲಿ ಫುಡ್ಗಳು ತಿಂದ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಟೇಸ್ಟ್ ಇರುತ್ತಲ್ಲ. ಸೊ ನನಗೆ ಈ ರೆಸ್ಟೋರೆಂಟ್ ಕಾಣಿಸ್ತಾ ಇದ್ದಂಗೆ ಮೊದಲು ಹೋಗಿ ಊಟ ಮಾಡಿಬಿಡೋಣ ಹೊಟ್ಟೆ ತುಂಬ ಅನ್ನಂಗಿರುತ್ತೆ. ಸೊ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬರೋ ಅಷ್ಟರಲ್ಲಿ 9 ಆಗಿತ್ತು ಟೈಮು.